ಆ ಏನಚ್ಚು?
ಅಯ್ಯೋ ಪಪ್ಪ, ಅಮ್ಮ ಎಲ್ಲೋದ್ರು?
ಸರಿ ಕೇಳ್ತಾ ಇಲ್ಲ ಅಚ್ಚು, ಜೋರಾಗಿ ಮಾತಾಡು.
ಅಯ್ಯೋ ಪಪ್ಪ, ಅಮ್ಮ ಎಲ್ಲೋದ್ರು ಅಂತ ಕೇಳ್ತಾ ಇದ್ದಾಳೆ ರೀ ಅವಳು, ಇದನ್ನು ಕೇಳಿಸ್ತಾ ಇಲ್ವಾ ನಿಮ್ಗೆ? ಯಾಕಚ್ಚು ಅಷ್ಟ್ ಮೆಲ್ಲು ಮಾತಾಡ್ತಾ ಇದೀಯಾ? ಅಮ್ಮ ಎಲ್ಲೋದ್ರು ಅಂತ ಜೋರಾಗಿ ಕೇಳಕ್ಕಾಗಲ್ವಾ? ಹೌದಮ್ಮ, ಪಪ್ಪನ ಹತ್ರ ಹಂಗೆ ಕೇಳೋಣ ಅಂತ ಇದ್ದೆ, ಅಷ್ಟ್ ಬೇಗ ನೀವು ಬಂದ್ಬಿಟ್ರಿ. ಸರಿ ಅಚ್ಚು, ಹೋಗು, ನಿಕ್ಕೊಂಡು ಹರಟೆ ಹೊಡಿತಾ ಇರ್ಬೇಡ. ಟೈಮ್ ಆಯ್ತು ಸ್ಕೂಲ್ಗೆ, ಎದ್ದಿದ್ದೆ ಲೇಟು. ಹೋಗು, ಬ್ರಷ್ ಮಾಡ್ಕೊಂಡು ಹಂಗೆ ಸ್ನಾನ ಮಾಡ್ಕೊಂಡ್ ಬಾ. ಹ್ಮ್ ಆಯ್ತಮ್ಮ. ಅಮ್ಮ, ಇವತ್ತು ಏನ್ ದಿನ ಅಂತ ನಿಮಗೆ ಗೊತ್ತಿಲ್ವಾ ಅಮ್ಮ? ಅಯ್ಯೋ ಅಚ್ಚು, ಹೋಗಚ್ಚು, ಸುಮ್ನೆ ಏನಾದ್ರೂ ಒಂದ್ ಮಾತಾಡ್ತಾ ಇರ್ಬೇಡ, ಲೇಟ್ ಆಯ್ತು ಅಂತ ಹೇಳ್ತಾ ಇದೀನಲ್ಲ. ಅಮ್ಮ, ಇದು ಒಂದೇ ಒಂದ್ ವಿಷಯ ಅಮ್ಮ, ಪ್ಲೀಸ್ ಅಮ್ಮ. ಏನಚ್ಚು, ಏನ್ ದಿನ ಆದ್ರೆ ಏನು, ಇವತ್ತು ಬುಧವಾರ ಗೊತ್ತಿಲ್ವಾ ನಿನಗೆ? ಅಮ್ಮ, ಇವತ್ತು ಬುಧವಾರ, ಆದ್ರೆ ಇವತ್ತು ಒಂದ್ ಸ್ಪೆಷಲ್ ಡೇ ಅಮ್ಮ, ಅದ್ ಗೊತ್ತಿಲ್ವಾ ಅಮ್ಮ ನಿಮ್ಗೆ? ಆ ಏನ್ ಸ್ಪೆಷಲ್ ಡೇ ಅಚ್ಚು? ನೀನ್ ಬ್ರಷ್ ಮಾಡ್ದೆ ನಿಂತ್ಕೊಂಡು ಮಾತಾಡ್ತಾ ಇದೆಯಲ್ಲ ಅದಾ? ಅಮ್ಮ ಅದಲ್ಲ ಅಮ್ಮ, ಇವತ್ತು ನಿಮಗೆ ಹುಟ್ಟಿದಬ್ಬ, ಗೊತ್ತಿಲ್ವಾ ನಿಮಗೆ? ಇವತ್ತು ನಿಮ್ ಬರ್ತ್ಡೇ. ಹ್ಮ್ ನನ್ ಬರ್ತ್ಡೇ ಅಲ್ಲ, ನನಗೆ ನೆನಪೇ ಇಲ್ಲ ಅಚ್ಚು. ವರ್ಷ ವರ್ಷ ನನ್ ಬರ್ತ್ಡೇ ಯಾವತ್ತೂ ನೆನ್ಪಿರತ್ತೆ, ಈ ವರ್ಷ ಯಾಕೋ ನನಗೆ ನೆನಪೇ ಇಲ್ಲ. ಸರಿ, ಬರ್ತ್ಡೇ ಇದ್ರೆ ಇರ್ಲಿ ಅಚ್ಚು, ನೀನ್ ಹೋಗು, ರೆಡಿ ಆಗು. ಹ್ಮ್ ಆಯ್ತಮ್ಮ. ಅಮ್ಮ, ವಿಶ್ you happy birthday ಅಮ್ಮ. <laughs> Thank you ಅಚ್ಚು, ಹೋಗು ಬೇಗ ರೆಡಿ ಆಗು. ಆಯ್ತಮ್ಮ, ರೆಡಿ ಆಗ್ತೀನಿ. ಅಮ್ಮ, ಇವತ್ ನಿಮ್ ಬರ್ತ್ಡೇ ಅಲ್ಲ, ನನ್ನ ಹೊಡಿಬಾರ್ದು, ಬೈಬಾರ್ದು, ಮುದ್ ಮಾಡಿ ಮಾತಾಡ್ಬೇಕು, ಆಯ್ತಾ ಅಮ್ಮ? <laughs> ಆಯ್ತಚ್ಚು, ಹೋಗ್ ರೆಡಿ ಆಗು. ಹ್ಮ್ ಅಕ್ಕ, ಅಮ್ಮನ್ಗೆ ನಾನು ಬರ್ತ್ಡೇ ವಿಶ್ ಮಾಡ್ಬಿಟ್ಟೆ, ನೀನಿನ್ನು ಅಮ್ಮನ್ಗೆ ಬರ್ತ್ಡೇ ವಿಶ್ ಮಾಡ್ಲಿಲ್ವಾ? ಶೀ, ನೀನ್ ಬ್ಯಾಡ್ ಗರ್ಲ್ ಅಕ್ಕ. ರೀ, ಬೆಳಗ್ಗೆ ತಿಂಡಿಗೆ ದೋಸೆ ಮಾಡಿದೀನಿ, ದೋಸೆ ತಿನ್ನಲ್ಲ ಬೆಳಗ್ಗೆ, ಬೇರೆ ಏನಾದ್ರೂ ಮಾಡ್ಕೊಡ್ಲಾ ಇಲ್ಲ ದೋಸೆನೇ ತಿಂತೀರಾ?
ಹ್ಮ್ ಬೆಳಗ್ಗೆ ಬೆಳಗ್ಗೆ ದೋಸೆ ಬೇಡ Sweety, ನನ್ಗೆ ಆಫೀಸಿಗೆ ಹೋದ್ರೆ ನಿದ್ರೆ ಬರುತ್ತೆ, ಬೇರೆ ಏನಾದ್ರೂ ಮಾಡ್ಕೊಡು.
ಲೆಮನ್ ರೈಸ್ ಮಾಡ್ಕೊಡ್ಲಾ?
ಹ್ಮ್ ಸ್ವಲ್ಪ ಮಾಡು ಸಾಕು.
ಹ್ಮ್ ಆಯ್ತು ರೀ.
ಅಲ್ಲ Sweety, ಇವತ್ ನೀನ್ ಬರ್ತ್ಡೇ ಅಲ್ಲ, ಮಕ್ಳೆಲ್ಲ ಏನೋ ಸೆಲೆಬ್ರೇಷನ್ ಮಾಡ್ತೀನಂತ ಹೇಳ್ತಾ ಇದ್ದಾರೆ, ಏನ್ ಮಾಡೋದು?
ರೀ, ಅದೆಲ್ಲ ಏನು ಮಾಡಬೇಡಿ, ನನಗೆ ಈ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದೆಲ್ಲ ಇಷ್ಟ ಆಗಲ್ಲ.
ಯಾಕ್ Sweety, ಇಷ್ಟು ವರ್ಷದಲ್ಲಿ ಏನೋ ಮಕ್ಳು ಆಸೆ ಪಡ್ತಾ ಇದ್ದಾರೆ.
ರೀ, ಎಲ್ಲ ಗೊತ್ತಿದ್ದು ನೀವು ಈ ತರ ಹೇಳ್ತಾ ಇದ್ದೀರಲ್ಲ ರೀ, ನನಗೆ ಬರ್ತ್ಡೇ ಸೆಲೆಬ್ರೇಷನ್ ಇಷ್ಟ ಆಗಲ್ಲ. ಬರ್ತ್ಡೇ ದಿನ ಏನಾಯ್ತು ಅಂತ ನಿಮಗೆ ಗೊತ್ತಿಲ್ವಾ? ಹ್ಮ್ ಒಂದೊಂದು ಹುಟ್ಟಿದ ದಿನನೂ ಎಷ್ಟು ಕಣ್ಣೀರ್ ಬಿಡ್ತೀನಂತ ನನ್ಗೆ ರೀ ಗೊತ್ತು. ನಿಮಗೆ ಗೊತ್ತಿದ್ದು ಈ ತರ ಹೇಳ್ತಾ ಇದ್ದೀರಲ್ಲ, ಆ ದುಃಖದ ದಿನ ನಾನು ಸೆಲೆಬ್ರೇಷನ್ ಮಾಡ್ಬೇಕಾ? ಯಾವತ್ತೂ ನಾನು ಮಾಡಲ್ಲ ರೀ, ನನ್ಗೆ ಅದಿಷ್ಟನೂ ಇಲ್ಲ.
Sweety ಅಳ್ಬೇಡ ಬಿಡು.
ಅವ್ನು ನನ್ನನ್ನು ಬಿಟ್ಟು ಹೋಗಿ ಹದಿನೇಳು ವರ್ಷ ಆಯ್ತು. ಅವನನ್ನ ನೆನ್ಸ್ಕೊಂಡು ಎಷ್ಟು ಕಣ್ಣೀರ್ ಬಿಡ್ತಾ ಇದ್ದೀನಂತ ನನ್ಗೆ ರೀ ಗೊತ್ತು. ಹ್ಮ್ ಇಷ್ಟು ವರ್ಷದಲ್ಲಿ ಎಲ್ಲಿದಾನೋ ಏನೋ ಏನು ಗೊತ್ತಿಲ್ಲ, ಇದಾನೋ ಇಲ್ವೋ ಅದನ್ನು ಗೊತ್ತಿಲ್ಲ. <laughs>
Sweety ಬಿಡು ಬಿಡು, ಅದನ್ನೆಲ್ಲ ನೆನ್ಸ್ಕೊಂಬೇಡ, ಹೋಗು. ಮಕ್ಳಿಗೆ ಟಿಫನ್ ಬಾಕ್ಸಿಗೆ ಏನಾದ್ರು ಮಾಡೋದಾದ್ರೆ ಮಾಡೋಗು.
ಹ್ಮ್.
ಪಪ್ಪ.
ಏನನು?
ಪಪ್ಪ, ಅಮ್ಮ ಯಾಕೆ ಅಳ್ತಾ ಹೋಗ್ತಾ ಇದ್ದಾರೆ? ಇವತ್ತು ಅವ್ರ ಬರ್ತ್ಡೇ ಅಲ್ಲ, ಈ ತರ ಅಳ್ತಾ ಇದ್ದಾರೆ ಪಪ್ಪ.
ಅದು ಅದೇನಿಲ್ಲ ಅನು, ಹೋಗ್ ನೀನ್ ರೆಡಿ ಆಗು ಸ್ಕೂಲಿಗೆ.
ಪಪ್ಪ, ಯಾಕೆ ಪಪ್ಪ ಒಂದೊಂದು ಬರ್ತ್ಡೇಗೂ ಅಮ್ಮ ಅಳ್ತಾನೆ ಇರ್ತಾರೆ? ಯಾವಾಗ ಏನ್ ಕೇಳಿದ್ರೂ ಹೇಳೋದೇ ಇಲ್ಲ. ಈಗ ನನಗೆ ಗೊತ್ತಾಗ್ಲೇಬೇಕು, ಯಾಕೆ ಅಮ್ಮ ಅಳ್ತಾ ಇದ್ದಾರೆ ಹೇಳಿ.
ಅನು, ಅದು ತುಂಬಾ ದೊಡ್ಡ ಕತೆ ಅಮ್ಮ, ನೀನ್ ಇನ್ನು ಸಣ್ಣ ಹುಡುಗಿ, ಹೋಗ್ ನೀನು ಸ್ಕೂಲಿಗೆ ರೆಡಿ ಆಗು.
ಪಪ್ಪ ಪ್ಲೀಸ್ ಪಪ್ಪ, ಹೇಳಿ ಪಪ್ಪ. ಅಮ್ಮ ಯಾಕೆ ವರ್ಷ ವರ್ಷ ಬರ್ತ್ಡೇ ದಿನ ಎಲ್ಲರೂ ಖುಷಿ ಆಗ್ತಾನೆ ಇರ್ತಾರೆ, ಅಮ್ಮ ಅಳ್ತಾನೆ ಇರ್ತಾರೆ, ಯಾಕಂತ ಹೇಳಿ ಪಪ್ಪ.
ಅನು, ಅಮ್ಮನ್ಗೆ ಅಪ್ಪ ಅಮ್ಮ ಒಡ ಹುಟ್ಟದವ್ರಂತ ಯಾರೂ ಇಲ್ಲ ಅಂತ ನಿನ್ಗೆ ಗೊತ್ತಲ್ಲ?
ಹೌದು, ಅಮ್ಮನ್ಗೆ ಯಾರೂ ಇಲ್ಲ.
ಅಮ್ಮನ್ಗೆ ಒಡ ಹುಟ್ಟದವನಂತ ಒಂದ್ ತಮ್ಮ ಇದ್ದಾನು.
ಪಪ್ಪ, ಏನ್ ಹೇಳ್ತಾ ಇದ್ದೀರಾ? ಅಮ್ಮನ್ಗೆ ಒಂದ್ ತಮ್ಮ ಇದ್ದಾರಾ?
ಅಮ್ಮನ ಒಡ ಹುಟ್ಟಿದ ತಮ್ಮ ಇದ್ದಾನು, ಆದ್ರೆ ಈಗಿದಾನ ಇಲ್ವಾ ಅಂತ ಗೊತ್ತಿಲ್ಲ. ಅವನು ಸಣ್ಣ ವಯಸ್ಸಲ್ಲೇ ಓಡೋಗ್ಬಿಟ್ಟ. ಅದ್ ಓಡೋಗಿದ್ದ ದಿನ ಬಂದು ಅಮ್ಮನ್ ಹುಟ್ಟಿದ ದಿನ ಅವತ್ತು. ಅದಕ್ಕೆ ಅಮ್ಮ ಹುಟ್ಟಿದ ದಿನ ಬಂತು ಅಂದ್ರೆ ಅಮ್ಮ ಅಳ್ತಾ ಇರೋದು.
ಅವರು ನೆನ್ಸ್ಕೊಂಡ ಪಪ್ಪ?
ಹೌದನು, ಸರಿ ಹೋಗು, ನೀನ್ ರೆಡಿ ಆಗು.
ಹ್ಮ್, ಆಯ್ತು ಪಪ್ಪ. ಬನ್ನಿ ಪಪ್ಪ ಇಲ್ಲಿ.
ಯಾಕಚ್ಚು, ಯಾಕೆ ಈ ತರ ಗಾಬರಿಯಾಗಿ ಓಡ್ ಬರ್ತಾ ಇದೀಯಾ?
ಪಪ್ಪ ಪಪ್ಪ, ಅಮ್ಮ ಹೋದ್ ವರ್ಷ ಹೆಂಗೆ ಬರ್ತ್ಡೇ ದಿನ ಅಳ್ತಾ ಇದ್ರು, ಅದೇ ತರ ಈ ವರ್ಷನೂ ಬರ್ತ್ಡೇ ದಿನ ಅಳ್ತಾ ಇದ್ದಾರೆ. ಬನ್ನಿ ಪಪ್ಪ, ನೋಡಿ ಪಪ್ಪ.
ಇರ್ಲಿ ಬಿಡಚ್ಚು, ನೀನೇನು ಸ್ನಾನ ಮಾಡ್ಲಿಲ್ವ ಇನ್ನು? ಲೇಟ್ ಆಗ್ತಾ ಇದೆ, ಹೋಗಚ್ಚು.
ಅಯ್ಯೋ ಪಪ್ಪ, ಅಮ್ಮ ಬರ್ತ್ಡೇ ದಿನ ಅಳ್ತಾ ಇದಾರೆ ಅಂತ ಹೇಳ್ತಾ ಇದ್ದೀನಿ, ಇರ್ಲಿ ಅಂತ ಹೇಳ್ತಾ ಇದ್ದೀರಾ. ಏನ್ ಪಪ್ಪ ಹಿಂಗ್ ಮಾಡ್ತಾ ಇದ್ದೀರಾ? ಅಮ್ಮನ ಅಳೋದನ್ನ ಸ್ಟಾಪ್ ಮಾಡಿ ಪಪ್ಪ, ಇಲ್ಲಾಂದ್ರೆ ರಾತ್ರಿ ಕೇಕ್ ಕಟ್ ಮಾಡಕ್ಕಾಗಲ್ಲ, ಆಮೇಲೆ ನಾನ್ ಕೇಕ್ ತಿನ್ನಕ್ಕಾಗಲ್ಲ ಪಪ್ಪ. ಬನ್ನಿ ಪಪ್ಪ, ಪ್ಲೀಸ್ ಪಪ್ಪ.
ಅಯ್ಯೋ ಅಚ್ಚು, ನಿಮ್ಮಮ್ಮ ಇವತ್ತಿಡೀ ಅಳ್ತಾನೆ ಇರ್ತಾಳೆ, ಅವಳನ್ನ ಸಮಾಧಾನ ಮಾಡಕ್ಕಾಗಲ್ಲ. ನೀನ್ ಹೋಗು, ಸ್ಕೂಲಿಗೆ ರೆಡಿ ಆಗಚ್ಚು, ಲೇಟ್ ಆಯ್ತು, ಸ್ನಾನ ಮಾಡು.
ಅಯ್ಯೋ ಪಪ್ಪ, ಬರ್ತ್ಡೇ ದಿನ ಯಾಕೆ ಪಪ್ಪ ವರ್ಷ ವರ್ಷ ಅಳ್ತಾರೆ? ಹೇಳಿ ಪಪ್ಪ, ಅದಾದ್ರೂ ಹೇಳಿ ಪಪ್ಪ, ನನಗೆ ಸಮಾಧಾನ ಆಗತ್ತೆ. ಯಾವಾಗ ಕೇಳಿದ್ರೂ ಏನು ಹೇಳೋದೇ ಇಲ್ಲಲ್ಲ ಪಪ್ಪ.
ಅಚ್ಚು, ಈಗಷ್ಟೇ ನಿಮ್ಮ ಅಕ್ಕನ ಹತ್ರ ಹೇಳ್ದೆ, ಹೋಗ್ ಕೇಳು, ಅವಳೇ ಹೇಳ್ತಾಳೆ.
ಅಕ್ಕನ ಹತ್ರನಾ ಪಪ್ಪ? ಅಕ್ಕನ ಹತ್ರ ಅಲ್ಲ, ಬೇಡ ಪಪ್ಪ, ನೀವೇ ಹೇಳಿ ಪಪ್ಪ.
ಹ್ಮ್ ಅಚ್ಚು, ಅದೇನಿಲ್ಲ, ಅಮ್ಮ ಇದ್ದಾಳಲ್ಲ, ಅವಳಿಗೆ ಒಂದ್ ತಮ್ಮ ಇದ್ದ, ಅವನು ಸಣ್ಣ ವಯಸ್ಸಲ್ಲೇ ಓಡೋಬಿಟ್ಟ. ಹ್ಮ್ ಅವ್ನು ಓಡೋಗಿದ್ದ ದಿನ ಅಮ್ಮನ್ ಬರ್ತ್ಡೇ, ಅದಕ್ಕೆ ಅದನ್ನ ನೆನ್ಸ್ಕೊಂಡು ವರ್ಷ ವರ್ಷ ಅಮ್ಮನ್ ಬರ್ತ್ಡೇ ದಿನ ಅಮ್ಮ ಅಳ್ತಾಳೆ.
ಅಯ್ಯೋ, ಏನ್ ಪಪ್ಪ ಹಿಂಗ್ ಹೇಳ್ತಾ ಇದ್ದೀರಾ? ಓಡೋದ್ರೆ ಮತ್ತೆ ತಿರುಗಿ ಓಡ್ ಬಂದ್ಬಿಡ್ತಾನೆ, ಇದಕ್ಕೆಲ್ಲ ನಾ ಯಾರಾದ್ರೂ ಅಳ್ತಾರೆ?
ಅಚ್ಚು, ಓಡೋಗೋದು ಅಂತ ಹೇಳಿದ್ರೆ ರನ್ನಿಂಗ್ ರೇಸ್ ಅಲ್ಲ, ಮನೆ ಬಿಟ್ಟೇ ಓಡೋಗೋದು, ಮತ್ತೆ ತಿರ್ಗಿನೇ ಬರಲ್ಲ. ಹಂಗೆ ಅವನು ಸಣ್ಣ ವಯಸ್ಸಲ್ಲೇ ಓಡೋಬಿಟ್ಟ, ಅರ್ಥ ಆಯ್ತಾ?
ಏನೋ ಮನೆ ಬಿಟ್ಟು ಓಡೋಬಿಟ್ರ?
ಹ್ಮ್
ಪಪ್ಪ, ಹಂಗಾದ್ರೆ ನೀವು ಇಷ್ಟ ದಿನ ಅಮ್ಮನ್ಗೆ ಅಪ್ಪ ಇಲ್ಲ, ಅಮ್ಮ ಇಲ್ಲ, ಆಮೇಲೆ ಒಡ ಹುಟ್ಟವ್ರಂತ ಯಾರು ಇಲ್ಲ ಅಂತ ಹೇಳ್ತಾ ಇದ್ರಿ, ಈಗ ಆ ತಮ್ಮ ಎಲ್ಲಿಂದ ಬಂದ ಪಪ್ಪ?
ಅಚ್ಚು, ನಿನ್ಗೆಲ್ಲ ಡೀಟೇಲ್ ಆಗಿ ಹೇಳಕ್ಕೆ ಈಗ ನಿನಗೆ ಟೈಮ್ ಇಲ್ಲ, ಸ್ಕೂಲಿಗೆ ಹೋಗ್ಬೇಕು. ಮೊದ್ಲು ನೀನ್ ರೆಡಿ ಆಗು ಆಯ್ತಾ? ಸ್ಕೂಲಿಂದ ಬಂದ್ಮೇಲೆ ಟೈಮ್ ಇತ್ತು ಅಂದ್ರೆ ಹೇಳ್ತೀನಿ. ಹ್ಮ್
ಹೇಳ್ಬೇಕು ಆಯ್ತಾ ಪಪ್ಪ? ಖಂಡಿತ ಹೇಳ್ಬೇಕು. ನಾನು ಸ್ಕೂಲಿಗೆ ಹೋಗ್ಬಿಟ್ಟು ಬರ್ತೀನಿ.
ಆಯ್ತು, ಖಂಡಿತ ಹೇಳ್ತೀನಿ ಅಚ್ಚು, ಹೋಗು.
ಓಕೆ.
ಪಪ್ಪ, ಅಮ್ಮನ್ನ ಸ್ವಲ್ಪ ಸಮಾಧಾನ ಮಾಡ್ಬಿಡಿ ಪಪ್ಪ. ಇಲ್ಲಂದ್ರೆ ಅಮ್ಮ ಮಸಾಲೆ ದೋಸೆ ಮಾಡ್ಕೊಡಲ್ಲ, ಬರೇ ಸೆಟ್ ದೋಸೆ ಮಾಡಿ ತಂದು ಹಾಕ್ಬಿಡ್ತಾರೆ. ನನ್ಗದ್ ಇಷ್ಟನೇ ಆಗಲ್ಲ. ನನ್ಗೆ ಹಂಗೆ ಕರಂ ಕರಂ ದೋಸೆ ಇರ್ಬೇಕು, ಆಗ ಭಾರಿ ಇಷ್ಟ ಆಗತ್ತೆ ಪಪ್ಪ.
<laughs> ಆಯ್ತಚ್ಚು, ಹೋಗ್ ನೀನ್ ಫಸ್ಟ್ ಸ್ನಾನ ಮಾಡ್ಕೊಂಬಾ.
ಓಕೆ. ನಿಮಗೆ ಮ್ಯಾಥ್ಸ್ ಕ್ವಶನ್ ಪೇಪರ್ ಪ್ಯಾಟರ್ನ್ ಹೇಗೆ ಬರುತ್ತಂತ ನಾನು ರೀಡ್ ಮಾಡ್ತೀನಿ. First choose the correct answer, next fill in the blanks, next do as directed, next write the numbers names, next write the place value, face value, write the expanded form of a given number, next arrange the ascending order, arrange the descending order, next circle the even or odd numbers. Ma'am, forty ಮಾರ್ಕಿಗ ma'am question paper? Ah yes, forty ಮಾರ್ಕಿಗೆ ನಿಮಗೆ ಕ್ವಶನ್ ಪೇಪರ್ ಬರುತ್ತೆ. ಸ್ಟೂಡೆಂಟ್ಸ್, ಚೆನ್ನಾಗಿ ಓದ್ಕೊಂಡ್ಬಿಟ್ಟು ಬಂದು ಎಕ್ಸಾಮ್ ಬರೀರಿ. ಹರಟೆ ಹೊಡಿತಾ ಅಲ್ಲಿ ಇಲ್ಲಿ ತಿರುಗ್ತಾ ಆಟ ಆಡ್ತಾ ಇರಬೇಡಿ. ಎಕ್ಸಾಮ್ ಟೈಮಲ್ಲಾದ್ರೂ ಚೆನ್ನಾಗಿ ಓದಿ, ಮಾರ್ಕ್ ತೆಗಿಲಿಲ್ಲ ಆಮೇಲಿದೆ. ಹ್ಮ್ ಎಲ್ಲ ಕ್ವಶನ್ ಪೇಪರ್ ಪ್ಯಾಟರ್ನ್ ನಿಮ್ಗೆ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು ವಾಟ್ಸಪ್ಪಿಗೆ ನಾನು ಮೆಸೇಜ್ ಮಾಡ್ತೀನಿ, ಆಯ್ತಾ? ನಾಳೆ ಬರುವಾಗ ಪ್ಯಾಡ್ ತರದೆ, ಪೆನ್ಸಿಲ್ ತರದೆ, ಎಲ್ಲ ಬಿಟ್ಬಿಟ್ಟು ಬಂದ್ಬಿಟ್ಟು ಅವ್ರ ಹತ್ರ ಕೇಳೋದು ಇವ್ರ ಹತ್ರ ಕೇಳೋದೆಲ್ಲ ಮಾಡ್ತಾ ಇರಬಾರ್ದು. ನಿಮ್ಗೆ ಏನೇನ್ ಬೇಕು ಅದನ್ನೆಲ್ಲ ಕರೆಕ್ಟಾಗಿ ತಗೊಂಬರ್ಬೇಕು, ಆಯ್ತಾ? ಯಾರು ಯಾರ ಹತ್ರನೂ ಮಾತಾಡೋ ಹಾಗಿಲ್ಲ. ಆಮೇಲೆ ಕ್ವಶನ್ ಪೇಪರ್ ಅವ್ರವರೇ ರೀಡ್ ಮಾಡ್ಕೊಂಡು ಅವ್ರವರೇ ಬರಿಬೇಕು. ಯಾರು ನಿಮ್ಗೆ ಹೆಲ್ಪ್ ಮಾಡಲ್ಲ, ಟೀಚರ್ಸ್ ಹೆಲ್ಪ್ ಮಾಡಲ್ಲ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಯಾರು ಚೀಟಿಂಗ್ ಮಾಡ್ಕೊಂಡು ಚೀಟಿ ಎಲ್ಲ ತಗೊಂಡ್ಬರ್ಬಾರ್ದು, ಕಾಪಿ ಮಾಡಬಾರ್ದು, ಇನ್ನೊಬ್ಬರದನ್ನ ನೋಡ್ಕೊಂಡ್ ಬರಿಬಾರ್ದು, ಆಯ್ತಾ? ಎಕ್ಸಾಮ್ ಹಾಲಿಗೆ ಬಂದ್ಮೇಲೆ ನೀವು ಬರೇ ನಿಮ್ ಪ್ಯಾಡು, ನಿಮ್ ಪೆನ್ಸಿಲ್ ಬಾಕ್ಸ್ ಇಷ್ಟೇ ಇರಬೇಕು. ಎಲ್ಲಾನು ನಿಮಗೆ ಚೆಕ್ ಮಾಡ್ತಾರೆ. ಮತ್ತೆ ವಾಟರ್ ಬಾಟ್ಲ್ ಎಲ್ಲ ಇದೆಯಲ್ಲ, ಅದೆಲ್ಲ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು, ಆಯ್ತಾ? ಯಾರು ಕಲರ್ ಕಲರ್ ಬಾಟ್ಲ್ ಎಲ್ಲ ತರಬೇಡಿ. ಹ್ಮ್ ಈ ಸಲ ನಿಮ್ಗೆ ಎಕ್ಸಾಮ್ ತುಂಬಾ ಸ್ಟ್ರಿಕ್ಟ್ ಆಗಿದೆ, ಆಯ್ತಾ? ನೀವು ಬರುವಾಗ ನಿಮ್ಗೆ ಏನ್ ಬೇಕು ಪೆನ್ಸಿಲ್, ಪ್ಯಾಡ್ ಇಷ್ಟು ಮಾತ್ರ ತಗೊಂಬರ್ಬೇಕು. ವಾಟರ್ ಬಾಟ್ಲ್ ಬೇಕಂದ್ರೇನು ಸಹ ವಾಟರ್ ಬಾಟ್ಲ್ ನಿಮ್ಗೆ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು. ಅದ್ರಲ್ಲಿ ಯಾವ್ದಾದ್ರು ಚೀಟಿಂಗ್ ಗೀಟಿಂಗ್ ನಡೀತದೆ ಅಂತ ಅಂದ್ಬಿಟ್ಟು ಈ ತರ ಸ್ಟ್ರಿಕ್ಟ್ ಮಾಡಿದ್ದಾರೆ, ಆಯ್ತಾ? ಓಕೆ, ಬೆಲ್ ಆಯ್ತಲ್ಲ, ಹೋಗಿ ಮನೆಗೆ. ಎಲ್ರಿಗೂ all the best. Sweety, ಅಲೆಲೆಲೆಲೆಲೆ Sweety, ಇದೇನಿದು ಹಿಂಗ್ ಅಳ್ತಾ ಕುತ್ಕೊಂಡಿದ್ಯಾ? ಹ್ಮ್ ಆ ಮಗು ಮುಖ ನೋಡು, ಪಾಪ ಹೆಂಗ್ ಸಪ್ಪಗಿದೆ ಅಂತ. ಹ್ಮ್ ಸ್ವಲ್ಪ ಅಳದ್ ನಿಲ್ಸು Sweety. ದೊಡ್ಡಮ್ಮ, ನಮ್ಮಮ್ಮ ಯಾಕೆ ವರ್ಷ ವರ್ಷ ಬರ್ತ್ಡೇ ದಿನ ಈ ತರ ಅಳ್ತಾ ಇರ್ತಾರೆ ದೊಡ್ಡಮ್ಮ? ಏನಾಯ್ತು ದೊಡ್ಡಮ್ಮ? ಹೇಳಿ ದೊಡ್ಡಮ್ಮ, ಪಪ್ಪನ ಹತ್ರ ಕೇಳಿದೇನೋ ಹೇಳ್ತಾನೆ ಇಲ್ಲ. ದೊಡ್ಡಮ್ಮ, ಹೌದು ಹೇಳಿ ದೊಡ್ಡಮ್ಮ, ನಿಮ್ಗೆಲ್ಲ ಗೊತ್ತಿರತ್ತಲ್ಲ ಅಮ್ಮ ಯಾಕೆ ಈ ದಿನ ಅಳ್ತಾನೆ ಇರ್ತಾರೆ. ಸಣ್ಣ ವಯಸ್ಸಲ್ಲಿ ಅವ್ರ ತಮ್ಮ ಓಡೋಬಿಟ್ರಂತೆ, ಪಪ್ಪ ಬೆಳಗ್ಗೆ ಶಾರ್ಟ್ ಆಗಿ ಹೇಳ್ಬಿಟ್ಟು ಕೆಲ್ಸಕ್ಕೆ ಹೋಗ್ಬಿಟ್ರು. ಹೇಳಿ ದೊಡ್ಡಮ್ಮ, ಯಾಕೆ ಅವ್ರು ಓಡೋದ್ರು? ಹ್ಮ್ ನಿಮ್ಮಮ್ಮ ಸಣ್ಣ ವಯಸ್ಸಲ್ಲಿದ್ದಾಗ, ಸಣ್ಣ ವಯಸ್ಸು ಅಂತ ಹೇಳಿದ್ರೆ ಎಷ್ಟು ವರ್ಷ ದೊಡ್ಡಮ್ಮ? ನಿಮ್ಮಮ್ಮನ್ಗೆ ಆಗ ಹದ್ಮೂರು ವರ್ಷ, ಅವ್ರ ತಮ್ಮಂಗೆ ಹನ್ನೊಂದು ವರ್ಷ ಅಂತೆ. ಹ್ಮ್
ನೋಡ್ರಪ್ಪ, ಎಲ್ರು ಹಳ್ಳಿ ಕಟ್ಟೆಗ್ ಬಂದ್ಬಿಟ್ರಲ್ಲ. ಬಂದೈತಣ್ಣ ಬಂದೈತಣ್ಣ. ನೋಡಪ್ಪ, ಈ ತರ ಸ್ಥಿತಿ ಯಾರಿಗೂ ಬರ್ಬಾರ್ದು. ಆದ್ರೆ ನಮ್ಮ ಊರಲ್ಲಿ ಈ ಮಕ್ಳಿಗೆ ಬಂದ್ಬಿಟ್ಟಿದಾವೆ. ಅಪ್ಪ ಅಮ್ಮನ ಕಳ್ಕೊಂಡು ಅನಾಥರಾಗಿ ನಿಂತ್ಕೊಂಡಿರತ್ತ ಈ ಮಕ್ಳಿಗೆ ಏನಾದ್ರೂ ಒಂದು ಆಧಾರ ಮಾಡ್ಬೇಕಲ್ಲ. ಅದಕ್ಕೆ ಈ ಊರಲ್ಲಿ ಈ ಮಕ್ಳಿಗೆ ಸಂಬಂಧಿಕರಂತ ಬಹಳ ಜನ ಇದೀರಲ್ರಪ್ಪ. ಯಾರಾದ್ರೂ ಈ ಮಕ್ಳಿಗೆ ಅನ್ನ ಬಟ್ಟೆ ಕೊಟ್ಟು ಹ್ಮ್ ನೋಡ್ಕೊಳ್ಳೋರು ಯಾರಾದ್ರೂ ಇದ್ದೀರಾ? ಮುಂದೆ ಬನ್ರಪ್ಪ. ಅಯ್ಯೋ ಇಲ್ಲಣ್ಣ, ನಮ್ಗೆಲ್ಲ ಆಗಲ್ಲಣ್ಣ.
ಇಲ್ಲ ದಣಿ, ನಮ್ಗೆಲ್ಲ ಆಗಕ್ಕಿಲ್ಲ.
ಎಲ್ರು ಒಂದೇ ತರ ಮಾತಾಡಿದ್ರೆ ಹೆಂಗಪ್ಪ? ಹ್ಮ್ ಈ ಮಕ್ಳು ನಿಮಗ್ ಸಂಬಂಧಿಕರು ತಾನೆ. ಆ ಈ ಮಕ್ಳಿಗೆ ಏನಾದ್ರೂ ಒಂದು ಆಧಾರ ಕೊಡ್ಬೇಕಲ್ಲ, ಹಿಂಗೆ ಬಿಟ್ರೆ ಆಗತ್ತಾ? ಅಣ್ಣ ನೋಡೋಣ, ನಮ್ಗೆಲ್ಲ ಆಗಲ್ಲ. ನಮ್ ಮಕ್ಳನ್ ಸಾಕದೇ ಕಷ್ಟ ಆಗ್ಬಿಟ್ಟಿದೆ. ಇದ್ರಲ್ಲಿ ಈ ಮಕ್ಳಿಗೂ ಊಟ ಹಾಕಿ ಬೆಳ್ಸೋದಂದ್ರೆ ಸುಮ್ನೆನಾ? ಬೇಕಾದ್ರೆ ಕಳ್ಸ್ಕೊಡಿ, ಎಮ್ಮೆ ಮೇಯ್ಸಕ್ಕೋ ದನ ಮೇಯ್ಸಕ್ಕೋ ಹಾಕ್ತೀನಿ, ಓದ್ಸಕ್ಕೆಲ್ಲ ಆಗಲ್ಲ ನೋಡ್ರಣ. ಯಾವನವನು ಗುಂಪಲ್ಲಿ ಮಾತಾಡ್ತಾ ಇರೋದು, ಮುಂದೆ ಬಂದ್ ಮಾತಾಡೋ. ಹ್ಮ್ ಈ ಸಣ್ಣ ಮಕ್ಳನ್ನ ಎಮ್ಮೆ ಮೇಯ್ಸಕ್ಕೆ ದನ ಮೇಯ್ಸಕ್ ಹಾಕ್ತೀರಾ? ಹಾ, ನಿಮ್ ಮಕ್ಳನ್ನ ಈ ತರ ಮಾಡ್ತೀರೇನ್ರೋ? ಹಾ, ಈ ಮಕ್ಳಿಗೆ ವಿದ್ಯೆ ಬೇಕು ಕಣ್ರೋ. ಹಾ, ಮೊದ್ಲು ವಿದ್ಯೆ, ಹೊಟ್ಟೆಗೆ ಒಳ್ಳೆ ಊಟ, ಹಾಕಕ್ಕೆ ನಾಲ್ಕು ಬಟ್ಟೆ ಇದ್ರೆ ಸಾಕು. ಹಾ, ಅದನ್ನು ನಿಮ್ಗೆಲ್ಲ ಕೊಡಕ್ಕಾಗಲ್ಲ. ಆ ದಣಿ, ನೀವ್ ಇಷ್ಟ ಹೇಳ್ತಾ ಇದೀರಲ್ಲ, ನೀವೇ ಅದೆಲ್ಲ ಮಾಡ್ಬೋದಲ್ಲ? ಆ, ಅದು ನನ್ಗೆ ಆಗಲ್ಲ ಕಣಪ್ಪ. ಆ ನಾನ್ ಮಾಡೋದಾದ್ರೆ ಮಾಡ್ತಾ ಇದ್ನಲ್ಲ. ಆ ನಿಮ್ ಸಂಬಂಧಿಕರಿಗೆ ನೀವೇ ಮಾಡ್ಲಿಲ್ಲ ಅಂದ್ರೆ ನಾನ್ ಎಲ್ಲಿಂದ ಮಾಡ್ಲಿ? ಸರಿ, ಈ ಮಕ್ಳನ್ನ ಹಿಂಗೆ ಬಿಡಕ್ಕಾಗಲ್ಲ, ಅದಕ್ಕೆ ಈ ಮಕ್ಳನ್ನ ಈ ಊರಲ್ಲಿರುವಂತ ಆಶ್ರಮಕ್ಕೆ ಹಾಕ್ಬಿಡೋಣ ಅಂತ ನಿರ್ಧಾರ ತಗೊಂಡಿದೀನಿ. ಏನ್ ಹೇಳ್ತೀರಾ? ಹಾ, ಹಂಗೆ ಮಾಡೋಣ, ಹಂಗೆ ಮಾಡಿ.
ಆಯ್ತು ದಣಿ, ಮಾಡಿ.
ಸರಿ ಕಣ್ರಪ್ಪ, ನಿಮ್ಗೆ ಆದಷ್ಟು ಕೈಯಲ್ಲಿ ಎಷ್ಟಿದ್ಯೋ ಅಷ್ಟು ಕೊಟ್ಟೋಗಿ ಈ ಮಕ್ಳನ್ನ ಕರ್ಕೊಂಡೋಗಿ ಆಶ್ರಮದಲ್ಲಿ ಸೇರ್ಸ್ಬಿಡ್ತೀವಿ. ಆಯ್ತು ದಣಿ, ಹಂಗೆ ಆಗ್ಲಿ.
ಆಯ್ತು ದಣಿ. ಆ ತರ ಅವ್ರ ಜನ ಎಲ್ಲ ನಿರ್ಧಾರ ತಗೊಂಡು ನಿಮ್ಮಮ್ಮನ್ನು ಅವ್ರ ತಮ್ಮನ್ನು ಕರ್ಕೊಂಡೋಗಿ ಆಶ್ರಮದಲ್ಲಿ ಸೇರಿಸ್ತಾರೆ. ಆಮೇಲೆ ದೊಡ್ಡಮ್ಮ,
ಇಲ್ಲೇನ್ ಮಾಡ್ತಾ ಇದ್ದೀರಾ? ಕೋಲ್ ತರ್ಬೇಕಾ? ಹೋಗಿ ಹೋಗಿ, ಸಂಜೆ ಆಗ್ತಾ ಬಂತು. ಏನ್ ಹಂಗೆ ನಿಂತ್ಕೊಂಡಿದ್ದೀರಾ? ಒಳಗ್ ಹೋಗ್ತೀರಾ ಇಲ್ಲ ಕೋಲ್ ತರ್ಬೇಕಾ?
ಆ ಆಶ್ರಮದಲ್ಲಿ ತುಂಬಾ ಶಿಸ್ತಿರ್ಬೇಕಂತೆ, ತುಂಬಾ ನೀಟಾಗಿರ್ಬೇಕು, ಅವ್ರು ಹೇಳಿದ ಕೆಲಸ ಮಾಡ್ಬೇಕು, ಮತ್ತೆ ಆ ಆಶ್ರಮ ಬಿಟ್ಟು ಎಲ್ಲೂ ಹೋಗ್ಬಾರ್ದು, ಆ ಆಶ್ರಮದೊಳಗೆ ಇರ್ಬೇಕು. ಅದೆಲ್ಲ ನಿಮ್ಮಮ್ಮನ್ ತಮ್ಮ ಇದಾನಲ್ಲ, ಅವನಿಗೆ ಅದಿಷ್ಟನೇ ಆಗ್ಲಿಲ್ಲ. ಆಮೇಲೆ ಏನಾಯ್ತು ದೊಡ್ಡಮ್ಮ? ಆಮೇಲೆ ಒಂದಿನ ರಾತ್ರಿ ಎರಡು ಗಂಟೆ ಆಗಿತ್ತಂತೆ. ಇವನ್ ಮಾತ್ರ ರಾತ್ರಿ ಆಶ್ರಮದಿಂದ ಹೊರಗಡೆ ಬಂದು ನಿಂತ್ಕೊಂಡಿದ್ನಂತೆ. ತಮ್ಮ, ಏನೋ ಮಾಡ್ತಾ ಇದೀಯ ಇಷ್ಟೊತ್ತಿನಲ್ಲಿ? ಬಾರ ಒಳಗೋಗೋಣ, ಆ ಕಾವಲುಗಾರ ಬಂದ್ರು ಅಂತ ಹೇಳಿದ್ರೆ ನಮ್ಮನ್ನ ಹೊಡಿತಾರೆ, ಬಾ ಹೋಗೋಣ. ಅಕ್ಕ ನೀನ್ ಹೋಗು, ನೀನ್ ಇಲ್ಲೇ ಇರು, ನಾನು ಈ ಆಶ್ರಮ ಬಿಟ್ಟು ಹೋಗ್ತೀನಿ, ನನ್ಗೆ ಇಲ್ಲಿರೋದಕ್ಕೆ ಇಷ್ಟ ಆಗ್ತಾ ಇಲ್ಲ. ತಮ್ಮ, ಆ ತರ ಎಲ್ಲ ಹೇಳ್ಬೇಡ ಕಣೋ. ಅಕ್ಕ ಇಲ್ಲ, ನನ್ಗೆ ಇಲ್ಲಿರೋದಕ್ಕೆ ಇಷ್ಟ ಇಲ್ಲ. ನಮ್ಗೆ ಅಪ್ಪ ಅಮ್ಮ ಇದ್ದಾಗ ಎಷ್ಟ್ ಚೆನ್ನಾಗ್ ನೋಡ್ಕೊಳ್ತಾ ಇದ್ರು, ಇಲ್ಲಿ ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ಹೊಟ್ಟೆಗೆ ಸರಿಯಾಗಿ ಊಟನೂ ಇಲ್ಲ, ನನ್ಗೆ ಇಲ್ಲಿರೋದಕ್ಕೆ ಇಷ್ಟ ಇಲ್ಲ ಅಕ್ಕ, ನಾನು ಇಲ್ಲಿಂದ ಹೊರಗೆ ಹೋಗ್ತೀನಿ, ನಾನು ದೊಡ್ಡವನಾಗಿ ನಿನ್ನನ್ ಬಂದು ಚೆನ್ನಾಗ್ ನೋಡ್ಕೊಳ್ತೀನಕ್ಕ, ನೀನ್ ಇಲ್ಲೇ ಇರು.
ನೀನು ನನ್ನೊಟ್ಟಿಗೆ ಎಲ್ಲ ಬಂದ್ರೆ ಕಷ್ಟ ಪಡ್ತೀಯ, ನೀನ್ ಇಲ್ಲೇ ಇರೋ ಅಕ್ಕ. ಅಕ್ಕ ಬಾಯ್, ಅಕ್ಕ ಅಕ್ಕ ಬಾಯ್. ತಮ್ಮ ತಮ್ಮ ಹೋಗ್ಬೇಡ, ತಮ್ಮ ತಮ್ಮ ಹೋಗ್ಬೇಡ ತಮ್ಮ. ಹಾಗೆ ಹೇಳ್ಬಿಟ್ಟು ಓಡೋದೋನೆ ಅಂತೆ ಅಚ್ಚು, ಇನ್ವರ್ಗೂ ತಿರುಗಿ ಬರ್ಲೇ ಇಲ್ಲ. ಅವನು ಓಡೋಗಿದ್ದ ದಿನ ನಿಮ್ಮಮ್ಮಂದು ಹುಟ್ಟಿದ ದಿನ ಅಂತೆ, ಅದಕ್ಕೆ ಆ ಹುಟ್ಟಿದ ದಿನ ಅವನು ನೆನ್ಸ್ಕೊಂಡು ಅಳ್ತಾನೆ ಇರ್ತಾಳೆ. ದೊಡ್ಡಮ್ಮ, ನೀವು ಹೇಳ್ತಾರದೆಲ್ಲ ಕೇಳಿದ್ರೆ ನನ್ಗೆ ಅಳು ಬರುತ್ತೆ, ಮತ್ತೆ ಅಮ್ಮನ್ ಬರಲ್ವಾ? ಅದಕ್ಕೆ ಕಣೆ ಅಚ್ಚು, ನಿಮ್ಮಮ್ಮ ಹುಟ್ಟಿದ ದಿನ ಆಚರಿಸೋದೇ ಇಲ್ಲ, ಈ ಕೇಕ್ ಕಟಿಂಗ್ ಎಲ್ಲ ಮಾಡಕ್ಕೂ ಬರಲ್ಲ. ದೊಡ್ಡಮ್ಮ. ಏನನು? ದೊಡ್ಡಮ್ಮ, ಅವ್ರ ತಮ್ಮ ಹಂಗ ಓಡೋಗ್ಬಿಟ್ರು ಸರಿ, ಅಮ್ಮ ಆಶ್ರಮದಲ್ಲೇ ತಾನೇ ಇದ್ದಿದ್ದು, ಹಂಗಂದ್ರೆ ಅಪ್ಪ ಹೇಗೆ ಅಮ್ಮನ್ನ ಮದ್ವೆ ಮಾಡ್ಕೊಂಡ್ರು? ರಿಲೇಷನಾ? ರಿಲೇಷನ್ ಎಲ್ಲ ಏನಿಲ್ಲ ಅನು, ನಿಮ್ಮಪ್ಪನಿಗೆ ಒಂದ್ ಆಸೆ ಇತ್ತು, ಏನಂತ ಹೇಳಿದ್ರೆ ಈ ಅನಾಥ ಹುಡುಗಿರೆಲ್ಲ ಇರ್ತಾರಲ್ಲ ಅವರಿಗೊಂದು ಜೀವನ ಕೊಡ್ಬೇಕು ಅಂತ. ಅದಕ್ಕೆ ಆಶ್ರಮದಲ್ಲಿ ನಿಮ್ಮಮ್ಮನ್ ನೋಡಿ ಇಷ್ಟಪಟ್ಟು ಅವಳನ್ನೇ ಮದ್ವೆ ಮಾಡ್ಕೊಂಡಿದ್ದು. ಆದ್ರೆ ನಿಮ್ಮಮ್ಮನ್ ತಮ್ಮ ಮಾಡಿದ್ನಲ್ಲ ಅನು, ಆ ತರ ತಪ್ಪು ಯಾವತ್ತಿಗೂ ಮಾಡ್ಬಾರ್ದು. ಹ್ಮ್, ಈ ಮನೆ ಬಿಟ್ಟು ಓಡೋಗೋದು ಇಂಥ ತಪ್ಪೆಲ್ಲ ಮಾಡ್ಲೇಬಾರ್ದು. ಏನಿದ್ರೂನು ಇದ್ದಿದ್ದ ಜಾಗದಲ್ಲೇ ಇದ್ದು ನಾವು ಸಾಧನೆ ಮಾಡಿ ತೋರ್ಸ್ಬೇಕು, ಗೊತ್ತಾ? ಹ್ಮ್, ಹೌದು ದೊಡ್ಡಮ್ಮ. ದೊಡ್ಡಮ್ಮ. ಏನಚ್ಚು? ದೊಡ್ಡಮ್ಮ, ನಿಮ್ ಮನೆಯಲ್ಲಿ ಒಳ್ಳೆ ಡೆಕೋರೇಷನ್ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದೀವಿ. ಪಪ್ಪ ಬರುವಾಗ ಕೇಕ್ ತರ್ತೀನಂತ ಹೇಳಿದ್ರು. ಆದ್ರೆ ಅಮ್ಮ ಈ ತರ ಅಳ್ತಾ ಇದಾರೆ, ಅಮ್ಮನ್ನ ಕರೆದ್ರೆ ಬರದೇ ಇಲ್ಲ ದೊಡ್ಡಮ್ಮ. ಪ್ಲೀಸ್ ದೊಡ್ಡಮ್ಮ, ಅಮ್ಮನ್ನ ಹೆಂಗಾದ್ರೂ ಮಾಡಿ ಕರ್ಕೊಂಬನ್ನಿ ದೊಡ್ಡಮ್ಮ. ಹ್ಮ್, ಏನಾದ್ರೂ ಮಾಡಿ ಕರ್ಕೊಂಬರೋಣ ಬಿಡಚ್ಚು. ಈ ವರ್ಷ ಆದ್ರೂ ನಿಮ್ಮಮ್ಮನ್ನ ಹೆಂಗಾದ್ರೂ ಮಾಡಿ ಕೇಕ್ ಕಟಿಂಗ್ ಮಾಡ್ಸೋಣ ಆಯ್ತಾ? ಸರಿ, ನಿಮ್ಮಮ್ಮ ಅಳ್ತಾನೆ ಇದ್ದಾಳೆ, ಸ್ವಲ್ಪ ಸಮಾಧಾನ ಮಾಡಚ್ಚು. ಹ್ಮ್. ಅಮ್ಮ ಅಳ್ಬೇಡಿ, ಅಮ್ಮ ಅಮ್ಮ ಅಳ್ಬೇಡಿ, ನಾನು ಒಂದು ಹೇಳ್ತೀನಿ ಕೇಳಮ್ಮ. ಅಮ್ಮ ಏನ್ ಗೊತ್ತಾ, ನನ್ ಕಾರು ಕಳ್ದೋಯ್ತಲ್ಲ, ಆ ಕಾರಿಗೆ ಏನಾದ್ರೂ ಮಾತಾಡಕ್ ಬರತ್ತಾ? ಇಲ್ಲ ಅಲ್ಲ, ಮತ್ತೆ ಹೆಂಗಮ್ಮ ನನಗೆ ಎರಡೇ ದಿನ ಬಿಟ್ಟು ಸಿಕ್ತು? ಆ ಕಾರಿಗೆ ಮಾತಾಡಕ್ ಬರ್ದೇ ಇರೋಂತ ವಸ್ತುನೇ ನನಗೆ ಎರಡು ದಿನದಲ್ಲಿ ಸಿಕ್ಕಿದೆ ಅಂತ ಅನ್ವಾಗ ನಿಮ್ ತಮ್ಮನ್ಗೆ ಮಾತಾಡಕ್ಕೆಲ್ಲ ಬರತ್ತಲ್ಲಮ್ಮ. ಅವರು ಹೆಂಗಾದ್ರೂ ಮಾಡಿ ನಿಮ್ಮನ್ನ ಹುಡುಕೊಂಡು ಬಂದೇ ಬರ್ತಾರಮ್ಮ. ಯಾರತ್ರ ಆದ್ರೂ ವಿಚಾರಿಸ್ಬಿಟ್ಟು ನಿಮ್ಮನ್ನ ಹುಡುಕೊಂಡು ಬಂದೇ ಬರ್ತಾರಮ್ಮ. ನೀವ್ ಅಳ್ಬೇಡಿ ಅಮ್ಮ. ಅಚ್ಚು, ಬೆಳಗ್ಗೆಯಿಂದ ಅಳ್ತಾ ಇದ್ದೀನಿ, ನೀನ್ ಹೇಳಿದ ಮಾತು ನನಗೆ ನಗು ಬರ್ತಾ ಇದೆ. ಹ್ಮ್, ಕಾರಿಗೂ ಮನುಷ್ಯರಿಗೂ ವ್ಯತ್ಯಾಸ ಇಲ್ವಾ ಅಚ್ಚು? ಸಣ್ಣ ವಯಸ್ಸಲ್ಲಿ ನನ್ನ ತಮ್ಮ ಕಳೆದೋಗಿದಾನೆ, ಅವನು ತಿರುಗಿ ಬರ್ಬೇಕಂತ ಹೇಳಿದ್ರೆ ಅವನ್ ಹೆಂಗ್ ಬರ್ತಾನೆ ಹೇಳಿ ನೋಡೋಣ. ಅವನಿದಾನ ಇಲ್ವಾ ಏನು ಗೊತ್ತಿಲ್ಲ ಅಚ್ಚು. ಅಮ್ಮ ಖಂಡಿತ ಬರ್ತಾರಮ್ಮ, ನಾನು ಹೇಳ್ತಾ ಇದ್ದೀನಲ್ಲ ಬಿಡಮ್ಮ. ಅಮ್ಮ ಪ್ಲೀಸ್ ಅಮ್ಮ, ಇಷ್ಟು ವರ್ಷದಲ್ಲಿ ಒಂದ್ ವರ್ಷನೂ ನೀವು ಕೇಕ್ ಕಟಿಂಗ್ ಮಾಡ್ಲಿಲ್ಲ. ಇದೊಂದು ವರ್ಷ ಕೇಕ್ ಕಟಿಂಗ್ ಮಾಡಮ್ಮ, ನಮಗೂ ಆಸೆ ಆಗ್ತಾ ಇದೆಯಲ್ಲಮ್ಮ. ಪ್ಲೀಸ್ ಅಮ್ಮ, ನಮ್ಗೋಸ್ಕರ ಬಂದು ಕೇಕ್ ಕಟಿಂಗ್ ಮಾಡಮ್ಮ. ಇಲ್ಲ ಅಚ್ಚು, ಇದೊಂದು ಒತ್ತಾಯ ಮಾತ್ರ ನೀವು ಮಾಡಬೇಡಿ. ನನಗಿಷ್ಟ ಇಲ್ಲ ಅಂತಂದ್ಮೇಲೆ ಬಿಟ್ಬಿಡ್ಬೇಕು. ಹ್ಮ್ ಆ ಕೇಕ್ ತಾನೇ ನೀವೇ ಕಟ್ ಮಾಡಿ ಸ್ವಲ್ಪ ಸ್ವಲ್ಪ ತಗೊಂಡು ತಿನ್ನಿ. ಹ್ಮ್ ಅಷ್ಟೇನಾ ಅಮ್ಮ, ನೀವು ಬರಲ್ವಾ? ನೀವು ಬರ್ತೀರಾ ಅಂತ ಅಂದ್ಬಿಟ್ಟು ನಮ್ಮ ಮನೇಲಿ ಬರ್ತ್ಡೇ ಫಂಕ್ಷನ್ ಇದೆ ಬನ್ನಿ ಅಂತ ಊರಲ್ಲಿರೋರು ಎಲ್ಲರನ್ನೂ ಕರ್ದ್ಬಿಟ್ಟು ಬಂದಿದ್ದೀನಿ ಗೊತ್ತಾ? ಈಗ ಎಲ್ರು ನಮ್ಮ ಮನೆ ಬಾಗ್ಲಿಗೆ ಬಂದ್ ನಿಲ್ತಾರೆ. ನೀವು ಬರ್ತ್ಡೇಗ್ ಬರ್ಲಿಲ್ಲ ಅಂತ ಹೇಳಿದ್ರೆ ನನಗೆ ಅಮ್ಮ ನಾಚಿಕೆ ಆಗೋದು ಗೊತ್ತಾ ಅಮ್ಮ ನಿಮ್ಗೆ? ಹಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಕ್ಕೆ ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಯಾರಿನ್ನೂ achu cartoon kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರೋ, ಮರಿದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thanks for watching.